ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ fitness guide Raghu. ಹಾಗೂ ಇವತ್ತು ನಾನು ನಿಮಗೆ ಕಮ್ಮಿ ತಿನ್ನೋದ್ರಿಂದ ಆ್ಯಕ್ಚುಲಾಗಿ ವೆಯ್ಟ್ ಲಾಸ್ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಏನಕ್ಕಂದರೆ ಎಷ್ಟೊಂದು ಜನ ನನಗೆ ಪಿಂಗ್ ಮಾಡ್ತಿರು ಮತ್ತು ನಿನ್ನೆ ಲೈವ್ ಸೆಷನಲ್ಲೂ ಎಷ್ಟೊಂದು ಜನ ಕೇಳ್ತಾಯಿದ್ರು, ಆ್ಯಕ್ಚುಲಾಗಿ ನಾನು ಪ್ರಾಪರ್ ಡಯಟ್ ಫಾಲೋ ಮಾಡ್ತಾಯಿದ್ದೀನಿ, ಬಟ್ ನನ್ನ ವೆಯ್ಟ್ ಪ್ಲಾಟೋ ಬಂದಿದೆ, ವೆಯ್ಟ್ ಇನ್ನು ಡಿಕ್ರೀಸ್ ಆಗ್ತಿಲ್ಲ ಅಂತ ಅಂದ್ಬಿಟ್ಟು. ಓಕೆ, ಸೊ ಈ ವಿಡಿಯೋ ಒಳಗಡೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. So stay tuned, let's go. Welcome back guys. So ಕಮ್ಮಿ ತಿನ್ನೋದ್ರಿಂದ ಆ್ಯಕ್ಚುಲಾಗಿ ವೆಯ್ಟ್ ಲಾಸ್ ಆಗುತ್ತಾ ಇಲ್ವಾ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಎಕ್ಸಾಂಪಲ್ ಮತ್ತು ಒಂದು ಕಾನ್ಸೆಪ್ಟ್ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದು ಅರ್ಥ ಆದರೆ ಆ್ಯಕ್ಚುಲಾಗಿ ನಿಮ್ಗೆ ಸೊಲ್ಯೂಷನ್ ಸಿಕ್ತಂಗೆ. ಓಕೆ, ಸೊ ಜಸ್ಟ್ ಒಂದು ಎಕ್ಸಾಂಪಲ್ ನನ್ನೇ ತೊಗೊಳ್ಳಿ. ಓಕೆ, ರ್ಯಾಂಡಮ್ ಪರ್ಸನ್ ಅಂತ ಅಂದ್ಕೊಳ್ಳಿ. ಇವಾಗ ನಾನು ಒಂದು ರ್ಯಾಂಡಮ್ ಡಯಟ್ ಒಳಗಡೆ ಇದ್ದೀನಿ. ಡೈಲಿ ನಾನು ಚಪಾತಿ, ಮುದ್ದೆ, ರೈಸ್, ಚಿಕನ್, ಮೊಟ್ಟೆ, ಆಮೇಲೆ ಸ್ಯಾಲೆಡ್ಸು, ಫ್ರೂಟ್ಸು ಎಲ್ಲನೂ ತಿಂತಿದ್ದೀನಿ. ಏನು ರೆಸ್ಟ್ರಿಕ್ಷನ್ ಇಲ್ಲದೆ, ಅಂದರೆ ಪ್ರಾಪರ್ ಡಯಟಲ್ಲಿ ಇಲ್ಲ ನಾನು. ಓಕೆ, ಸೊ ಇಷ್ಟೇ ತಿನ್ನಬೇಕು ಅಂತ ಯಾವುದೇ ರೂಲ್ ಇಲ್ಲ, ಒಂದು ರ್ಯಾಂಡಮ್ ಡಯಟ್ ಅಲ್ಲಿದ್ದೀನಿ. ಸೊ ಸಡನ್ನಾಗಿ ಏನು ಮಾಡಿದೆ, ನಾನು ಒಂದಿನ ವೆಯ್ಟ್ ಚೆಕ್ ಮಾಡಿದೆ, 70 kg ಅಂತ ಅಂದ್ಬಿಟ್ಟು ನಾನು ತೋರಿಸ್ತು. ಸೊ ನಾನು ಇವಾಗ ಪ್ಲ್ಯಾನ್ ಮಾಡ್ಕೊಂಡೆ, ಓಕೆ, ನನ್ನ ಹೈಟ್ ಪ್ರಕಾರ ನಾನು 64 ಇರಬೇಕು ಗುಡ್ ಬಾಡಿ ಫ್ಯಾಟ್ ಪರ್ಸೆಂಟೇಜಲ್ಲಿ. ಸೊ ಅದಕ್ಕೋಸ್ಕರ ನಾನು ಫ್ಯಾಟ್ ಲಾಸ್ ಡಯಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ ಅಂತ ಅಂದ್ಕೊಳ್ಳಿ. ಓಕೆ, ಸೊ ನನ್ನ ಗೋಲು 70ರಿಂದ 64 ಇಲ್ಲ 63 ಬರೋದು. ಓಕೆ, ಸೊ ನಾನೇನು ಮಾಡ್ತೀನಿ, ಈ ಡಯಟಿಂದ ಒಂದು ಎಕ್ಸಾಂಪಲ್ ಒಂದು ಡಯಟ್ ಕೊಡ್ತೀನಿ, ಬಟ್ ಇದು ಪ್ರಾಪರ್ ಸ್ಟ್ರಕ್ಚರ್ಡ್ ಡಯಟ್ ಅಲ್ಲ. ಈ ಡಯಟ್ಗೆ ಹೆಸರು ನಾನು ಕೊಡ್ತಿರೋದು 2 ಚಪಾತಿ ಡಯಟ್ ಅಂತ ಅಂದ್ಬಿಟ್ಟು. ಸೊ ಬೆಳಿಗ್ಗೆ 2 ಚಪಾತಿ, ಮಧ್ಯಾಹ್ನ 2 ಚಪಾತಿ, ಆಮೇಲೆ ಸಾಯಂಕಾಲ ಬಂದ್ಬಿಟ್ಟು ನಾನು ಜಸ್ಟ್ ಟೀ ಮತ್ತು ಒಂದು ಬಿಸ್ಕೆಟ್ ತಿಂತೀನಿ. ಅದಾದಮೇಲೆ ನೈಟ್ ಏನಿದೆ ಅದರೊಳಗಡೆ ಲೈಟ್ ಫ್ರೂಟ್ಸ್ ಮತ್ತು ಒಂದು ಸ್ವಲ್ಪ ಎಗ್ಸ್. ಸೊ ಇದು ಬಂದ್ಬಿಟ್ಟು ರ್ಯಾಂಡಮ್ 2 ಚಪಾತಿ ಡಯಟ್ ಅಂತ ಅಂದ್ಕೊಳ್ಳಿ, ಜಸ್ಟ್ ಎಕ್ಸಾಂಪಲ್ಗೆ ಅಷ್ಟೇ. ಓಕೆ, ಸೊ ಈ ಡಯಟ್ನ ನಾನು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಒಂದು ರ್ಯಾಂಡಮ್ ಡಯಟ್, ಯಾವುದು ಕ್ಯಾಲರಿ ರೆಸ್ಟ್ರಿಕ್ಷನ್ ಇಲ್ಲದೇ ಇರೋಂಥ ಡಯಟಿಂದ ಜಸ್ಟ್ ಕ್ಯಾಲರಿ ರೆಸ್ಟ್ರಿಕ್ಟೆಡ್ ಡಯಟಿಗೆ ನಾನು ಯಾವಾಗ ಬರ್ತೀನಿ ಆವಾಗ ಒಂದು ಸ್ವಲ್ಪ ನನಗೆ ವೆಯ್ಟ್ ಲಾಸ್ ಆಗುತ್ತೆ. ಏನಕ್ಕಂದರೆ ಕಮ್ಮಿ ಕ್ಯಾಲರೀಸ್ನ ನಾನು ಕನ್ಸ್ಯೂಮ್ ಮಾಡ್ತಿದ್ದೀನಿ. ಸೊ 70 kg ಇದ್ದಿದ್ದವನು ಆರಾಮಾಗಿ ನಾನು 69ಕ್ಕೆ ಬರ್ತೀನಿ, 68ಕ್ಕೆ ಬರ್ತೀನಿ, ಆಲ್ಮೋಸ್ಟ್ 67, 67ಗೂ ರೀಚ್ ಆಗೋದಕ್ಕೆ ಟ್ರೈ ಆಗುತ್ತೆ ನನ್ನ ಬಾಡಿ. ಓಕೆ, ಸೊ 67ವರೆಗೂ ಬರುತ್ತೆ. ಅದಾದಮೇಲೆ ಒಂದು ವಾರ 2 ವಾರ ಆದ್ರೂ ನನ್ನ ವೆಯ್ಟ್ ಕಾನ್ಸ್ಟೆಂಟ್ ಇರುತ್ತೆ. ಓಕೆ, ಸೊ ಎಷ್ಟೊಂದು ಜನ ಈ ಟೈಮ್ ಒಳಗಡೆ ತಪ್ಪು ಮಾಡ್ತಾರೆ, ಏನು ಅಂತ ಅಂದ್ಬಿಟ್ಟು ನಾನು ವಾಪಸ್ ನಿಮಗೆ ಹೇಳ್ತೀನಿ. ಓಕೆ, ಸೊ 67 ರೀಚ್ ಆಗಿದ ತಕ್ಷಣ ಎಷ್ಟೊಂದು ಜನ ಏನು ಮಾಡ್ತಾರೆ ಅಂತಂದರೆ, ಓ ಮೋಸ್ಟ್ಲಿ ಇನ್ನೊಂದು 2-3 kg ಕಮ್ಮಿ ಆಗಬೇಕು ಅಂತಂದರೆ ಮೋಸ್ಟ್ಲಿ ನನ್ನ ಫುಡ್ ಇಂಟೇಕ್ ಏನಿದೆ ಅದನ್ನು ಇನ್ನೂ ಕಮ್ಮಿ ಮಾಡಬೇಕು ಅಂತ ಅಂದ್ಬಿಟ್ಟು 2 ಚಪಾತಿ ಇದ್ದಿದ್ದನ್ನು 1 ಚಪಾತಿ ಡಯಟ್ ಮಾಡ್ಕೊತಾರೆ. ಅಂದರೆ ಬೆಳಿಗ್ಗೆ 1 ಚಪಾತಿ, ಮಧ್ಯಾಹ್ನ 1 ಚಪಾತಿ, ಅದಾದಮೇಲೆ ಸ್ನ್ಯಾಕ್ಸು ತಿನ್ನಲ್ಲ, ಅದ್ರ ಜೊತೆ ನೈಟ್ ಏನು ಡಿನ್ನರ್ ಇತ್ತು ಅದನ್ನೇ ನಾರ್ಮಲಾಗಿ ಫಾಲೋ ಮಾಡ್ತಿರ್ತಾರೆ. ಸೊ ಇವಾಗ ಏನಾಗುತ್ತೆ, ಫಸ್ಟು ಒಂದು ರ್ಯಾಂಡಮ್ ಡಯಟಿಂದ 2 ಚಪಾತಿ ಡಯಟಿಗೆ ಬಂದಾಗಲೇ ಅವ್ರ ಕ್ಯಾಲರೀಸ್ ಕಮ್ಮಿ ಆಗಿತ್ತು. ಸೊ ಈ ಕ್ಯಾಲರೀಸ್ ಕಮ್ಮಿ ಆಗಿದ್ದನ್ನು ತಿರ್ಗಾ ಒಂದು ಸ್ವಲ್ಪ ದಿನ ಆದಮೇಲೆ ಇನ್ನೂ ಕಮ್ಮಿ ಮಾಡಿದ್ರು ಕ್ಯಾಲರೀಸ್. ಸೊ ಅವಾಗ ಏನಾಗುತ್ತೆ, ಅವಾಗ್ಲೂ ಒಂದು ಆಲ್ಮೋಸ್ಟ್ 1 kg ಅಷ್ಟು ಡ್ರಾಪ್ ಆಗುತ್ತೆ ಅಷ್ಟೇನೆ. ಸೊ 67 ಇದ್ದವ್ರು 66ಗೆ ಬರ್ತಾರೆ. ಅದಾದಮೇಲೆ ಏನು ಮಾಡ್ತೀರಾ, ಓಕೆ, ಸೊ ಎಷ್ಟೊಂದು ಜನ ಮಾಡ್ತಿರೋಂಥ ತಪ್ಪು ಇದೇನೇನೆ. 66 kgsಗೆ ಬಂದಾದಮೇಲೆ ಆ್ಯಕ್ಚುಲಾಗಿ ಏನು ಮಾಡಬೇಕಂತ ತೋಚಲ್ಲ. ಇವಾಗ ಎಕ್ಸ್ಟ್ರಾ ಏನಾದ್ರು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರೆ ವೆಯ್ಟ್ ಗೇನ್ ಆಗುತ್ತೆ ಅಂತ ಅಂದ್ಕೊಂಡು ಅದನ್ನೂ ಮಾಡಲ್ಲ, ಅದೇ ಡಯಟ್ ಒಳಗಡೆನೇ ಇದ್ದು ಎಕ್ಸಸೈಸ್ ಆ್ಯಡ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊತಾರೆ. ಸೊ ಮೊದಲನೇ ತಪ್ಪು ಏನು ಮಾಡ್ತಿರೋದು ಅಂತಂದರೆ ನೀವು ಕಮ್ಮಿ ತಿಂತಿರೋದು. ಅದ್ರ ಜೊತೆ ನೀವು ಎಕ್ಸಸೈಸ್ನ ಯಾವಾಗ ಆ್ಯಡ್ ಮಾಡ್ಕೊತೀರಾ, ನಿಮ್ಮ ಬಾಡಿಗೆ ಇನ್ನೂ ಜಾಸ್ತಿ ಆದಷ್ಟು ಸ್ಟ್ರೆಸ್ ಲೆವೆಲ್ನ ಕ್ರಿಯೇಟ್ ಮಾಡ್ತಿದ್ದೀರಾ. ಓಕೆ, ಸೊ ನಿಮ್ಮ ಬಾಡಿ ಫ್ಯಾಟ್ ಬರ್ನ್ ಮಾಡೋಕ್ಕೆ ನಾನು ಇಷ್ಟ ಇಲ್ಲ ಅಂತಂದ್ರೂ ಆ್ಯಕ್ಚುಲಾಗಿ ನೀವು ಫೋರ್ಸ್ಫುಲಿ ಆಗಿ ಮಾಡ್ತಿರೋ ಟೈಮಲ್ಲಿ ನಿಮ್ಮ ಬಾಡಿ ಒಳಗಡೆ ತುಂಬಾ ಜಾಸ್ತಿ ಹಾರ್ಮೋನಲ್ ಚೇಂಜಸ್ ಆಗುತ್ತೆ. ಸೊ ಕಮ್ಮಿ ತಿನ್ನೋದ್ರಿಂದ ಏನೇನು ಡಿಸ್ಅಡ್ವಾಂಟೇಜಸ್ ಇದೆ ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. Okay, so proper protein intake ಇಲ್ಲ, ಪ್ರಾಪರಾಗಿ ನಮ್ಮ ನ್ಯೂಟ್ರಿಯೆಂಟ್ ಇಂಟೇಕ್ ಇಲ್ಲ ಅಂತಂದರೆ ನಿಮ್ಮ ಬಾಡಿ ಒಳಗಡೆ ಫ್ರೀಕ್ವೆಂಟ್ ಯೂರಿನೇಷನ್ ಆಗ್ತಿರ್ಬೋದು, ಸ್ಕಿನ್ ಟೋನ್ ಚೇಂಜ್ ಆಗೋದಾಗಿರಲಿ, ಇಲ್ಲ ಅಂತಂದರೆ ನೇಲ್ಸ್ ಪ್ರಾಪರಾಗಿ ಗ್ರೋ ಆಗ್ತಿರಲ್ಲ, ಹೇರ್ ಲಾಸ್ ಆಗೋದಾಗಿರಲಿ, ಇಲ್ಲ ಅಂತಂದರೆ ಫಟೀಗ್ ಅಂತಂದರೆ ಸುಸ್ತಾಗೋದಾಗಿರಲಿ, ಯಾವಾಗಲೂ ಸುಸ್ತಾಗಿರೋ ಥರ ಇರೋದು. ಅದಾದಮೇಲೆ ಪ್ರಾಪರಾಗಿ ಫುಡ್ಡೂ ತಿನ್ನೋಕ್ಕಾಗ್ತಿರಲ್ಲ ಯಾವಾಗಲೂ. ಸೊ ಈ ರೀತಿಯಾದ ಚೇಂಜಸ್ ನಿಮ್ಮ ಬಾಡಿ ಒಳಗಡೆ ಕಾಣಿಸ್ತಿದೆ ಅಂತಂದರೆ ದಯವಿಟ್ಟು ಇದರ ಅರ್ಥ ಏನು ಅಂತಂದರೆ ನಿಮ್ಮ ಮೆಟಾಬೋಲಿಕ್ ಏನಿದೆ, ಮೆಟಾಬೋಲಿಸಮ್ ರೇಟ್ ಏನಿದೆ ಅದು ಕ್ರ್ಯಾಶ್ ಡೌನ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಯಾವುದೇ ಕಾರಣಕ್ಕೂ ನಾವು ಡಯಟ್ ಮಾಡ್ತಿದ್ದೀರಿ ಅಂತಂದರೆ ನಮ್ಮ ಮೆಟಾಬಾಲಿಸಮ್ ಏನಿದೆ ಅದು ಕ್ರ್ಯಾಶ್ ಡೌನ್ ಆಗದೇ ಇರೋ ಥರ ನೋಡ್ಕೊಳ್ಳೇಬೇಕು ನಾವು. ಏನಕ್ಕೆ ಅಂತಂದರೆ ನಮ್ಮ ಮೆಟಾಬಾಲಿಸಮ್ ಎಷ್ಟಿದೆ ಅದು ಬರ್ನಿಂಗ್ ಅಂತ ಅಂದ್ಬಿಟ್ಟು. ಇವಾಗ ನಾನು ಜಾಸ್ತಿ ತಿಂತಿದ್ದೀನಿ ಅಂದರೆ ಜಾಸ್ತಿ ಬರ್ನ್ ಮಾಡುತ್ತೆ ನನ್ನ ಬಾಡಿ, ಕಮ್ಮಿ ತಿಂತಿದ್ದೀನಿ ಅಂದರೆ ಕಮ್ಮಿ ಬರ್ನ್ ಮಾಡುತ್ತೆ. ಓಕೆ, ಸೊ ಕಮ್ಮಿ ತಿನ್ನೋರು ಎಲ್ಲರೂ ಒಂದು ಲೆವೆಲ್ಗೆ ಹೋಗಿ ವೆಯ್ಟ್ ಲಾಸ್ ಆಗ್ತಿಲ್ಲ ಅಂತ ಅಂತಾರಲ್ಲ, ಆ್ಯಕ್ಚುಲಾಗಿ ನೀವು ತಪ್ಪು ಮಾಡಿ ಆ್ಯಕ್ಚುಲಾಗಿ ನೀವು ರಿಸಲ್ಟ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ. ನಿಮ್ಮ ಬಾಡಿಗೆ ಬೇಕಾಗಿರೋಂಥ ನ್ಯೂಟ್ರಿಯೆಂಟ್ಸ್ ಕೊಡ್ತಿಲ್ಲ, ಬೇಕಾಗಿರೋಷ್ಟು ಕ್ಯಾಲರೀಸ್ ಕೊಡ್ತಿಲ್ಲ, ಅದ್ರ ಮೇಲೆ ನೀವು ಇನ್ನೂ ವರ್ಕೌಟ್ ಮಾಡ್ತಿರೋದ್ರಿಂದ ಆ್ಯಕ್ಚುಲಾಗಿ ನಿಮ್ಮ ಬಾಡಿ ತುಂಬಾ ಕಷ್ಟಪಡ್ತಿರುತ್ತೆ ಅದನ್ನು ಕೀಪ್ ಅಪ್ ಮಾಡ್ಕೊಳ್ಳೋದಕ್ಕೆ. ಸೊ ದಯವಿಟ್ಟು ಈ ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಯಾರು ಕ್ಯಾಲರೀಸ್ನ ಕಮ್ಮಿ ಕನ್ಸ್ಯೂಮ್ ಮಾಡ್ತಿದ್ದಾರೆ ಅವ್ರಿಗೆ ಒಂದಷ್ಟು ಡಿಸ್ಅಡ್ವಾಂಟೇಜಸ್ ಜೊತೆ ಏನು ಆ್ಯಕ್ಚುಲಾಗಿ ಆಗ್ತಿರುತ್ತೆ ಅಂತಂದರೆ, ಮೊದಲನೇದು ಮೆಟಾಬೋಲಿಕ್ ಕ್ರ್ಯಾಶ್ ಡೌನ್ ಆಗಿರುತ್ತೆ. ಅಂದರೆ ನಿಮ್ಮ ಬಾಡಿ ಏನು ಕ್ಯಾಲರೀಸ್ನ ಬರ್ನ್ ಮಾಡ್ತಿರುತ್ತೆ ಅದು ತುಂಬಾ ಕಮ್ಮಿ ಮಾಡಿಟ್ಕೊಂಡಿರುತ್ತೆ. ಏನಕ್ಕೆ ಅಂತಂದರೆ ನೀವು ಕೊಡ್ತಿರೋದೇ ಕ್ಯಾಲರೀಸ್ ಕಮ್ಮಿ. ಓಕೆ, ಸೊ ಎರಡನೇದು ಬಂದ್ಬಿಟ್ಟು ನಿಮ್ಮ ಲೆಪ್ಟಿನ್ ಲೆವೆಲ್ಸ್ ಏನಿದೆ ಅದು ತುಂಬಾ ಕಮ್ಮಿ ಆಗಿರುತ್ತೆ. ಲೆಪ್ಟಿನ್ ಲೆವೆಲ್ಸ್ ಏನು ಅಂತಂದರೆ ನಿಮ್ಮ ಬಾಡಿ ಒಳಗಡೆ ಓಕೆ, ಸೊ ಫ್ಯಾಟ್ ಬರ್ನ್ ಮಾಡೋದಕ್ಕೆ ಹೆಲ್ಪ್ ಮಾಡೋ ಅಂಥ ಒಂದು. ಸೊ ಲೆಪ್ಟಿನ್ ಲೆವೆಲ್ಸ್ ಜಾಸ್ತಿ ಇತ್ತು ಅಂತ ಅಂದರೆ ಆ್ಯಕ್ಚುಲಾಗಿ ಲೆಪ್ಟಿನ್ ಲೆವೆಲ್ಸ್ ಜಾಸ್ತಿ ಇದೆ, ಸೊ ಫುಡ್ ಜಾಸ್ತಿ ಇಂಟೇಕ್ ಮಾಡ್ಕೋ, ಫ್ಯಾಟ್ ಬರ್ನಿಂಗು ಜಾಸ್ತಿ ಮಾಡು, ಮೆಟಾಬಾಲಿಸಮ್ಮು ಜಾಸ್ತಿ ಇಟ್ಟಿರು ಅಂತಂದ್ಬಿಟ್ಟು. ನೀವು ಯಾವಾಗ ಕಮ್ಮಿ ತಿಂತಿರ್ತೀರ ಅವಾಗ ಲೆಪ್ಟಿನ್ ಲೆವೆಲ್ಸ್ ಕಮ್ಮಿ ಆಗಿರುತ್ತೆ, ಆವಾಗ ಬ್ರೈನ್ ಸಿಗ್ನಲ್ ಮಾಡುತ್ತೆ ಯಾರೂ ಆ್ಯಕ್ಚುಲಾಗಿ ಕ್ಯಾಲರೀಸ್ ಬರ್ನ್ ಮಾಡೋದಕ್ಕೆ ಹೋಗಬೇಡಿ, ಏನಕ್ಕೆ ಅಂದರೆ ಕಮ್ಮಿ ಫುಡ್ ತಿಂತಿದ್ದಾನೆ, ಸೊ ಕಮ್ಮಿ ಫುಡ್ ತಿಂತಿರೋದ್ರಿಂದ ನೆಕ್ಸ್ಟ್ ಸರ್ವೈವ್ ಆಗೋದಕ್ಕೆ ನನಗೆ ಕ್ಯಾಲರೀಸ್ ಬೇಕಾಗ್ಬೋದು, ಸೊ ಎಲ್ಲನೂ ಏನು ಬರ್ತಿದೆ ಅದೆಲ್ಲ ಸ್ಟೋರ್ ಮಾಡಿಟ್ಕೊಳ್ಳಿ, ಯಾರು ಜಾಸ್ತಿ ಬರ್ನ್ ಮಾಡೋದಕ್ಕೆ ಹೋಗಬೇಡಿ ಅಂತ ಅಂದ್ಬಿಟ್ಟು ನಿಮ್ಮ ಮೆಟಾಬೋಲಿಕ್ ರೇಟ್ ಏನಿದೆ ಅದನ್ನು ಸ್ಲೋ ಡೌನ್ ಮಾಡ್ಕೊಳ್ತಾ ಬರುತ್ತೆ. ಓಕೆ, ಸೊ ಅದೊಂದು ಕಾರಣಕ್ಕೋಸ್ಕರನೇ ನೀವು ಆ್ಯಕ್ಚುಲಾಗಿ ನೆಕ್ಸ್ಟು ನಿಮ್ಮ ಫ್ಯಾಟ್ ಲಾಸ್ ಮಾಡೋದಕ್ಕೆ ನೋಡೋದಕ್ಕಾಗಲ್ಲ. ಒಂದೊಂದು ಕೇಸ್ ಒಳಗಡೆ ಏನಾಗುತ್ತೆ ಅಂದರೆ ನೀವು ಕಮ್ಮಿ ತಿಂತಿದ್ರೂ ನಿಮ್ಮ ವೆಯ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ಅದು ಆ್ಯಕ್ಚುಲಾಗಿ ಇನ್ನೂ ವರ್ಸ್ಟ್. ಸೊ ದಯವಿಟ್ಟು ಈ ತಪ್ಪನ್ನ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಏನು ಮಾಡಬೇಕು ಇದ್ರ ಸೊಲ್ಯೂಷನ್ ಅಂತ ಅಂದರೆ, 2 ಚಪಾತಿ ಡಯಟ್ ಅಂತ ಅಂದ್ಬಿಟ್ಟು ಒಂದು ನಾನು ಹೇಳಿದೆ. ಓಕೆ, ಸೊ ಇವಾಗ ನಾನು ರ್ಯಾಂಡಮ್ ಡಯಟಲ್ಲಿದ್ದೆ, ಅದರಿಂದ ನಾನು 2 ಚಪಾತಿ ಡಯಟಿಗೆ ಬಂದೆ. ಸೊ 2 ಚಪಾತಿ ಡಯಟಿಗೆ ಬಂದಾದಮೇಲೆ ಅದೇ ಆ್ಯಕ್ಚುಲಾಗಿ ಕ್ಯಾಲರಿ ರಿಸ್ಟ್ರಿಕ್ಟೆಡ್ ಡಯಟ್. ಸೊ ನಿಮ್ಮ BMR ಪ್ರಕಾರ ಒಂದು 200 ಕ್ಯಾಲರಿ ಕಮ್ಮಿ ಮಾಡಿ ಯಾವ ಪ್ಲ್ಯಾನ್ನ ಡಿಸೈನ್ ಮಾಡ್ತೀರಾ, ಸೊ ಅದು ನಿಮ್ಮ ಕ್ಯಾಲರಿ ರಿಸ್ಟ್ರಿಕ್ಟೆಡ್ ಡಯಟು. ಇದಾದಮೇಲೆ ಅಂದರೆ 2 ಚಪಾತಿ ಡಯಟ್ ಏನು ಎಕ್ಸಾಂಪಲ್ ಕೊಟ್ಟನೋ, ಇದಾದಮೇಲೆ ದಯವಿಟ್ಟು 1 ಚಪಾತಿ ಡಯಟಿಗೆ ಹೋಗೋಕೆ ಹೋಗಬೇಡಿ. ಏನಕ್ಕೆ ಅಂತಂದರೆ ಆ್ಯಕ್ಚುಲಾಗಿ ಇನ್ನು ನೀವು ಮೆಟಾಬಾಲಿಸಮ್ ಡ್ರಾಪ್ ಮಾಡಿದ್ರೆ ನಿಜವಾಗ್ಲೂ ಅಲ್ಲಿಂದ ವಾಪಸ್ ಬರೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ 2 ಚಪಾತಿ ಡಯಟ್ ಏನು ಮಾಡ್ತಿದ್ದೀರಾ ಅಂದರೆ BMRಗಿಂತ 200 ಕ್ಯಾಲರೀಸ್ ಕಮ್ಮಿ ಏನಿದೆ ಅದನ್ನು ಕನ್ಸ್ಯೂಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಒಂದಷ್ಟು ವೆಯ್ಟ್ ಲಾಸ್ ಆಗುತ್ತೆ ನಿಮಗೆ. ಅದಾದಮೇಲೆ ಏನು ಮಾಡಿ ಅಂತಂದರೆ ಕ್ಯಾಲರೀಸ್ನ ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗಿ. ಓಕೆ, ಸೊ ಹೆಂಗೆ ಅಂತಂದರೆ ಇವಾಗ BMRಗಿಂತ 200 ಕ್ಯಾಲರೀಸ್ ಅಂದರೆ 2 ಚಪಾತಿ ಡಯಟ್ ಏನಿದೆ, ಸೊ ಅದನ್ನು ಸ್ಟಾರ್ಟ್ ಮಾಡಿಕೊಂಡೆ, ಒಂದು 2-3 kg ನನಗೆ ವೆಯ್ಟ್ ಲಾಸ್ ಕಾಣಿಸ್ತು. ಅದಾದಮೇಲೆ ಕ್ಯಾಲರೀಸ್ನ ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗಿ, 2 ಚಪಾತಿ ಇದ್ದ ಜಾಗದಲ್ಲಿ ಒಳ್ಳೆ 3 ಮಾಡಿರಿ, ಒಂದು ಸ್ವಲ್ಪ ವೆಯ್ಟ್ ಇನ್ಕ್ರೀಸ್ ಆಗುತ್ತೆ. ಬಟ್ ಆ ವೆಯ್ಟ್ ಇನ್ಕ್ರೀಸ್ ಆಗ್ತಿರೋದು ನಿಮಗೇನೇ ಒಳ್ಳೇದು. ಓಕೆ, ಸೊ ಇವಾಗ ಎಕ್ಸಾಂಪಲಲ್ಲಿ 67 kgs ನಾನು ಬಂದೆ 2 ಚಪಾತಿ ಡಯಟ್ ಒಳಗಡೆ. ಸೊ ನಾನು ನೆಕ್ಸ್ಟು 3 ಚಪಾತಿ ಡಯಟ್ ಮತ್ತು ಒಂದು ಸ್ವಲ್ಪ ಫುಡ್ನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಒಂದು ಸ್ವಲ್ಪ ವೆಯ್ಟ್ ಇನ್ಕ್ರೀಸ್ ಆಗುತ್ತೆ, 68, 68.5ವರೆಗೂ ಆಗುತ್ತೆ. ಒಂದು 2 ವಾರ, 2.5 ವಾರವರೆಗೂ ನೀವು ಅದನ್ನೇ ಮಾಡ್ತಿರೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ಬಾಡಿ ಒಳಗಡೆ ಒಂದಷ್ಟು ಚೇಂಜಸ್ ಆಗುತ್ತೆ. ನಿಮ್ಮ ಬಾಡಿ ಸಿಗ್ನಲ್ ಮಾಡಿ ನಿಮ್ಮ ಲೆಪ್ಟಿನ್ ಲೆವೆಲ್ಸ್ನ ಒಂದು ಸ್ವಲ್ಪ ಹೈ ಮಾಡಿ ಫ್ಯಾಟ್ ಬರ್ನಿಂಗ್ ಪ್ರೊಸೆಸ್ನ ಜಾಸ್ತಿ ಮಾಡುತ್ತೆ. ಓಕೆ, ಸೊ 68.5 ಬಂದ್ರೂ 2-2.5 ವೀಕ್ಸ್ ಒಳಗಡೆ 67 ಹತ್ರ ಬರೋದಕ್ಕೆ ಟ್ರೈ ಮಾಡುತ್ತೆ. ಅದಾದಮೇಲೆ ತಿರ್ಗಿ ವಾಪಸ್ ನೀವು 2 ಚಪಾತಿ ಡಯಟಿಗೆ ಬನ್ನಿ. ಸೊ ಈ ರೀತಿ 2 ಚಪಾತಿಯಿಂದ ಒಂದು ಹೈಯರ್ ಕ್ಯಾಲರಿ ಡಯಟಿಗೆ ಹೋಗಿ ವೆಯ್ಟ್ ಮಾಡಿ ಅದಾದಮೇಲೆ ವಾಪಸ್ ಬರೋದ್ರಿಂದ ನಿಮ್ಮ ಫ್ಯಾಟ್ ಲಾಸ್ ಜರ್ನಿ ಏನಿದೆ ಅದೂ ಈಸಿ ಆಗುತ್ತೆ, ಮತ್ತು ನಿಮ್ಮ ಫ್ಯಾಟ್ ಲಾಸ್ ಗೋಲ್ ಏನಿದೆ ಅದನ್ನು ಆರಾಮಾಗಿ ರೀಚ್ ಆಗ್ಬೋದು. ಅದರ ಜೊತೆ ನಿಮ್ಮ ಬಾಡಿ ಮೆಟಾಬಾಲಿಕ್ ಕ್ರ್ಯಾಶ್ ಡೌನ್ ಒಳಗಡೆ ಹೋಗಲ್ಲ. ಸೊ ಇದನ್ನು ಟ್ರೈ ಮಾಡಿ ನೋಡಿ ಏನು ಅನಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಕಮೆಂಟ್ ಬಾಕ್ಸ್ ಒಳಗಡೆ ಹೇಳಿ. ಅದರ ಜೊತೆ ನೀವು ಯಾವುದೇ ರ್ಯಾಂಡಮ್ ಡಯಟ್ನ ನೀವು ಫಾಲೋ ಮಾಡ್ತಿದ್ರೆ ಅದನ್ನು ಕಮೆಂಟ್ ಬಾಕ್ಸ್ ಒಳಗಡೆ ಕಮೆಂಟ್ ಮಾಡಿ, ಸೊ ಬೇರೆಯವರು ತಿಳ್ಕೊಳ್ಳಿ. ಸೊ ಈ ರೀತಿಯಾದ ಡಯಟ್ ನನಗೆ ಕೆಲಸ ಮಾಡ್ತು, ನನಗೆ ಕೆಲಸ ಮಾಡಿಲ್ಲ ಅಂತ ಅಂದ್ಬಿಟ್ಟು. ಸೊ ನಾನು ಕೊಟ್ಟಿರೋಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅನ್ಕೋತೀನಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಮ್ಮ Facebook ಪೇಜ್ನ ಲೈಕ್ ಮತ್ತು ಫಾಲೋ ಮಾಡಿ. And till my next video, this Raghu signing off. Love you all.